ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಮಾವಿಗೆ ಬೆಂಬಲ ಬೆಲೆ ಆಗ್ರಹಿಸಿ ಇಂದು ಶ್ರೀನಿವಾಸಪುರ ಬಂದ್ಗೆ ಕರೆ. ಜಿಲ್ಲಾಧಿಕಾರಿಗಳ ಎರಡನೇ ಸುತ್ತಿನ ಮಾತುಕತೆ ಯಶಸ್ವಿ. ಬಂದ್ ಕೈಬಿಟ್ಟ ಹೋರಾಟಗಾರರು. ನಾಳೆ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಜೊತೆಗೆ ಹೋರಾಟಗಾರರ ಮಾತುಕತೆಗೆ ನಿಗದಿ. ಜಿಲ್ಲಾಧಿಕಾರಿ ಭರವಸೆ ನಂತರ ಬಂದ್ ಮೊಟಕುಗೊಳಿಸಿದ ಹೋರಾಟಗಾರರು. ಶ್ರೀನಿವಾಸಪುರ ಪಟ್ಟಣ ಹೊರವಲಯದ ಚಿಂತಾಮಣಿ ರಸ್ತೆಯಲ್ಲಿ ಕುಳಿತಿದ್ದ ಹೋರಾಟಗಾರರು ಸ್ಥಳಕ್ಕೆ ಆಗಮಿಸಿ ಮಾತುಕತೆ ನಡೆಸಿದ ಜಿಲ್ಲಾಧಿಕಾರಿ ರವಿ ಹಾಗೂ ಜಿಲ್ಲಾ ಎಸ್ಪಿ ನಿಖಿಲ್. ಇನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದ್ ಆಚರಣೆ. ಮಾವಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ನೀಡಲು ಕರೆ ನೀಡಿದ ಬಂದ್. ಬೆಳಗ್ಗೆ ಆರು ಗಂಟೆಯಿಂದ ಸತತ ಹತ್ತು ಗಂಟೆಗಳ ಕಾಲ ಬಂದ್ ಆಚರಣೆ. ಶ್ರೀನಿವಾಸಪುರ ನಗರ ಹಾಗೂ ಹೊರವಲಯದಲ್ಲಿ ಸಂಪೂರ್ಣವಾಗಿ ಬಂದ್ ಯಶಸ್ವಿ. ಮಾವು ಬೆಳೆಗಾರರ ಸಂಘ ಹಾಗೂ ರೈತಪರ ಸಂಘಟನೆ ಕರೆ ನೀಡಿದ್ದ ಬಂದ್ ಯಶಸ್ವಿ. ಬಂದ್ ವಾಪಸ್ ಪಡೆದ ಹಿನ್ನೆಲೆ ಶ್ರೀನಿವಾಸಪುರದಲ್ಲಿ ಸಂಜೆ ವೇಳೆಗೆ ವಾಹನಗಳ ಸಂಚಾರ ಮತ್ತೆ ಪುನರಾರಂಭ.
ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ.
ನಾವು ಬಂದರೆ ಸಾಲ್ವ್ ಆಗುವಂಥ ಕೆಲಸ ಅಲ್ಲ ಅದು.
ಅಂದ್ರೆ ಅವ್ರು ಇಲ್ಲಿ ಬರಕ್ಕಾಗಲ್ವ
ಇಲ್ಲಿನ ಪರಿಸ್ಥಿತಿ ಅಲ್ಲ ಸರ್, ನಾನು ಹೇಳ್ತೀನಿ, ಇಲ್ಲಿನ ಪರಿಸ್ಥಿತಿ ಅವರಿಗೆ ಅವಗಾಹನೆಗೆ ಬರಬೇಕು. ಉಸ್ತುವಾರಿ ಸಚಿವರಾಗಿ ಇಷ್ಟು ವರ್ಷ ಆದ್ರೂ ಅವ್ರು ಇಲ್ಲಿವರೆಗೂ ಇಲ್ಲಿ ಬರೋಕ್ಕಾಗಲಿಲ್ಲ. ತೋಟಗಾರಿಕಾ ಸಚಿವರು ಅಧಿಕಾರ ಹಸ್ತಾಂತರ ಮಾಡಿದಾಗಿಂದ ಇಲ್ಲಿವರೆಗೂ ಅವ್ರ ಮಖ ನಾವು ನೋಡಿಲ್ಲ. ತೋಟಗಾರಿಕಾ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ ಅನ್ನೋ ಹೆಸರು ನನಗೆ ಗೊತ್ತಿದೆ, ಮೋಸ್ಟ್ಲಿ ನಮ್ಮ ರೈತರಿಗೆಲ್ಲ ಯಾರಿಗೂ ಗೊತ್ತಿರಲ್ಲ ಅನ್ಸುತ್ತೆ. ಯಾರಲ್ಲ ನಾನು ಅವ್ರ ಮಖ.
ಅನ್ನೋದು ಯಾರಿಗೂ ಇಲ್ಲ ಸರ್, ಉದ್ದೇಶ ಇಲ್ಲ ಸರ್. ನಾವೇನಂದ್ರೆ ಈ ಸಮಸ್ಯೆ ಬಗೆಹರಿದ್ಬಿಟ್ರೆ ನಮ್ಗೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೈತಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬೆಳಗ್ಗೆಯಿಂದ ನಾವು ಇಲ್ಲಿ ಕೂತಿದ್ದೀರಿ. ಇಲ್ಲೇ ಎಲ್ಲೂ ದೂರ ಇಲ್ಲ ಸರ್. ಅವ್ರೇನಾದ್ರೂ ಇದು ಬೆಂಗಳೂರು ಬಿಟ್ಟು ಬೇರೆ ಕಡೆ ಹೊರಗಡೆ ಗಿರಗಡೆ ಎಲ್ಲಾದ್ರೂ ಇದ್ರೆ ಅದೊಂಥರ, ಚಿಕ್ಕಬಳ್ಳಾಪುರದಲ್ಲಿ ಇದ್ರೆ ಇಲ್ಲಿ ಬರಕ್ಕೆ ಎಷ್ಟೊತ್ತು ಬೇಕು ಸರ್? ಅಂದ್ರೆ ರೈತರು ಮಾ ಏನ್ ಬಿಡು ಇವತ್ತು ಹೋರಾಟ ಮಾಡ್ತಾರೆ, ಎಸ್ ಪಿ ಅವ್ರಿಗೂ ಡಿ ಸಿ ಅವ್ರಿಗೆ ಹೇಳೋಣ, ಏನ್ ಕೇಳಷ್ಟು ಕೇಳ್ತಾರೆ, ಕೇಳಿಲ್ಲ ಅಂದ್ರೆ ನಾಲ್ಕು ಬಿಟ್ಟು ಕಳ್ಸೋಣ, ಈ ಲೆಕ್ಕಾಚಾರದಲ್ಲ ಸರ್.
ನಾನು ಮಾತಾಡಿದೆ
ಇಲ್ಲ ಸತ್ತೋದ್ಮೇಲೆ ಹೋಗ್ಬಿಟ್ಟು ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಟ್ಬಿಡೋಣ, ಈ ಲೆಕ್ಕಾಚಾರದಲ್ಲ ಸರ್.
ನಾನು ಮಾತಾಡಿದೆ
ಹೇಳಿ ಸರ್. ಈಗ ನಮ್ಮಲ್ಲಿ ಮಾವಿನ ಬೆಳೆನೇ ನಂಬ್ಕೊಂಡು ಇವರೆಲ್ಲ ಇರೋದು ಸರ್.
ಹೌದು ಸರ್.
ಸರ್ ಅದು ಬಿಟ್ರೆ ಬೇರೆ ಇನ್ನೇನು ಇಲ್ಲ ಸರ್. ಟೊಮಾಟೋಗೂ ಇಲ್ಲಿ ಬೆಂಬಲ ಬೆಲೆ ಇಲ್ಲ. ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಕೇಳ್ತಾರೆ. ನೀವು ರೋಡಲ್ಲಿ ಬರ್ತಾ ನೋಡಿದ್ರೆ ಅಲ್ಲಿ ಆ ಕಡೆ ಈ ಕಡೆ ಹಾಕಿದ್ರೆ ಇತ್ತೀಚೆಗೆ ಒಂದು ನಾಲ್ಕೈದು ದಿವಸದಿಂದ ರೇಟ್ ಇದಾಗಿದೆ. ರೇಷ್ಮೆಗೂ ಬೆಂಬಲ ಬೆಲೆ ಇಲ್ಲ ಸರ್, ಅದಕ್ಕೆ ಮಿನಿಮಮ್ ಪ್ರೈಸು ಇಲ್ಲ. ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹಿಂದೆ ಏಳ್ನೂರು ರೂಪಾಯಿ ಇತ್ತು, ಇವತ್ತು ಐನೂರು ರೂಪಾಯಿ ಕೇಳ್ತಾ ಇದ್ರು.
ಸರ್, ಹೋದ ಸರಿ ನಮ್ಮ ಇದೇ ತೋತಾಪುರಿ ಹದಿನೈದು ರೂಪಾಯಿಂದ ಇಪ್ಪತ್ತೆಂಟು ರೂಪಾಯಿವರೆಗೂ ಕೊಟ್ಟಿದೆ, ನಲವತ್ತು ರೂಪಾಯಿಗೆ ಹೋಗಿದೆ ಸರ್.
ಹೌದು ಸರ್. ಈಗ ಸರ್ ಅವತ್ತು ನಿಮ್ಮನ್ನ ಅವತ್ತು ಅವತ್ತು ಒಳ್ಳೆ ದುಡ್ಡು ಬಂದಿದ್ದಕ್ಕೆ ನಲ್ವತ್ತು ರೂಪಾಯಿವರೆಗೂ ಹೋಗಿದೆ ಸರ್.
ಅಲ್ಲಲ್ಲ, ಪ್ರಾಬ್ಲಮ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹೌದು ಸರ್, ಒಳ್ಳೇದೇ.
ಅವತ್ತು ನಿಮ್ಮನ್ನ ಕೇಳಿಲ್ಲ ಸರ್. ಈ ಕಷ್ಟ ಇರೋದಕ್ಕೆ ನಿಮ್ಮನ್ನ ರೈತರಾಗ್ಲಿ ಮರ್ಚೆಂಟ್ಗಳಾಗ್ಲಿ ನಿಮ್ಮನ್ನ ಕೇಳ್ತಾ ಇರೋದು. ಹಂಗಿರೋವಾಗ ಇವ್ರು ಮರ್ಚೆಂಟ್ಗಳು ಬೇರೆ ಕಡೆ ಕಳಿಸ್ತಾರೆ, ಬೇರೆ ಸ್ಟೇಟ್ ಕಳಿಸ್ತಾರೆ ಅಂದ್ರೆ ಅದು ಟ್ರಾನ್ಸ್ಪೋರ್ಟೇಷನ್ ಇದು ಮಾಡ್ತಾ ಇಲ್ಲ ಅಂದ್ರೆ ನಾವ್ ಹಿಂದೆ ಕೇಂದ್ರ ಸರ್ಕಾರದಿಂದ ಕೃಷಿ ಇದು ಕಿಸಾನ್.